ಅಲ್ಲ, ಈ ಮುಷ್ಕರದಲ್ಲಿ ತಾವು ಭಾಗವಹಿಸಿದ ತಮ್ಮ ಅಭಿಪ್ರಾಯ ಏನು?
ವಿವಿಧ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಹಿಂದೆ ಸಹ ಗ್ರಾಮಾಡಳಿತಾಧಿಕಾರಿಗಳು ಏನು ಧರಣಿ ಮುಷ್ಕರ ಮಾಡಿದಾಗ ಅಂದಿನ ಕಂದಾಯ ಸಚಿವರು ಮಾತುಕತೆ ಮಾಡಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತೇಳಿ ಮಾತು ಕೊಟ್ಟಂತ ಸರ್ಕಾರ ಮಾತು ತಪ್ತಾ ಇದೆ. ಯಾಕೆ ಇವತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಅವರು ಮನುಷ್ಯರಲ್ವಾ? ಅವ್ರಿಗೂ ಒಂದು ಜೀವನ ಅನ್ನೋದಿಲ್ವಾ? ಅವ್ರಿಗೂ ಕುಟುಂಬ ಅನ್ನೋದಿಲ್ವಾ? ಅದನ್ನ ಯಾಕೆ ಸರ್ಕಾರ ಪರಿಗಣಿಸ್ತಾ ಇಲ್ಲ? ಮಾನ್ಯ ಕಂದಾಯ ಮಂತ್ರಿಗಳು ದಿನಕ್ಕೊಂದೊಂದು, ತಿಂಗಳು ಒಂದೊಂದು ಯಾವ್ದೋ ಒಂದು ಇದ್ ಮಾಡ್ತಾ ಇರ್ತಾರೆ. ಆ ಅದಾಲತ್ ಮಾಡ್ಬೇಕು, ಈ ಅದಾಲತ್ ಮಾಡ್ತೇನೆ, ಅದಾಲತ್ ಮಾಡ್ಬೇಕಂತೇಳಿ ಅಲ್ಲೇ ಏನು ಅವರು ಆದೇಶ ಮಾಡೋದಲ್ಲ. ಅದನ್ನು ಮಾಡಬೇಕಾದ್ರೆ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಯಾವ ಒತ್ತಡ ಇದೆ, ಸಿಬ್ಬಂದಿ ಕೊರತೆ ಇದೆಯಾ, ಸಿಬ್ಬಂದಿ ಸಂಪೂರ್ಣವಾಗಿ ಭರ್ತಿ ಮಾಡ್ಬೇಕಂತ ಜವಾಬ್ದಾರಿ ಯಾರ್ದು? ಕಂದಾಯ ಮಂತ್ರಿಗಳು. ಈಗ ಆಧಾರ್ ಸೀಡಿಂಗ್ ಅಂತ ಮಾಡ್ತಾ ಇದ್ದಾರೆ. ಈಗ ಮುಳಬಾಗಿಲದೇ ತಗೊಳ್ಳೋಣ, ಬೆಂಗಳೂರಿಂದ ಬಂದು ಇಲ್ಲ ಬೆಳಗಾವಿಯಿಂದ ಬಂದು ಎಲ್ಲೋ ಇಂದ ಬಂದು ಹತ್ತಾರು ಎಕರೆ ಇಲ್ಲ ನೂರಾರು ಎಕರೆ ತಗೊಂಡಿರ್ತಾರೆ. ಅವ್ರನ್ನ ಯಾರು ಹುಡ್ಕೊಂಡು ಹೋಗೋದು? ಅವ್ರ ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು, ಅವ್ರಿಗೆ ಹೋಗ್ಬೇಕು. ಅಲ್ಲಿ ಹೋದ್ರೆ ಇಲ್ಲಿ ಗ್ರಾಮೀಣ ಪ್ರದೇಶಗಳ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗಳು ಬಗೆಹರಿಸಾಗಲ್ಲ. ಅವ್ರ ಸಮಸ್ಯೆಗಳು ಬಗೆಹರಿಸಾಗಲ್ದಾಗ ಅವರ ಒಂದು ಇವ್ರ ಮೇಲೆ ನಾವು ಹೋಗೋದು, ಸರ್ ನೀವು ಬರ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತೇಳಿ ತಹಸೀಲ್ದಾರ್ ಕೇಳಿದ್ರೆ ಯಾಕ್ರಿ ನೀವು ಹೋಗಿಲ್ಲ? ಆದ್ರೆ ಅವರು ಮನುಷ್ಯರೇ, ಅವ್ರಿಗೂ ಒಂದು ಜೀವನ ಇದೆ. ಅವ್ರೇನ್ ಹೇಳ್ತಾ ಇದ್ದಾರೆ, ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ರಿ, ದಿನದ 24 ಗಂಟೆ ನಾವು ಗ್ರಾಮೀಣ ಸೇವೆ ಮಾಡಲು ಸಿದ್ಧರಿದ್ದೇವೆ ಅಂತೇಳಿ. ಈ ಆಧಾರ್ ಸೀಡಿಂಗ್ ಅನ್ನೋದು ಒಂದು ಅವೈಜ್ಞಾನಿಕವಾದ, ಅದನ್ನು ಹುಡ್ಕೊಂಡು ಹೋಗ್ಬೇಕು, ಅವ್ರ ಮನೆಗೆ ಹೋಗಿ ಅಲ್ಲಿಂದ ಹೋಗಿ ಅದರೆಲ್ಲ ದಾಖಲೆ ತಗೊಂಬಂದ್ ಮಾಡ್ಬೇಕು. ಇದು ಯಾವ ಲೆಕ್ಕ? ಬಸ್ ಫೇರ್ ಕೊಡಲ್ಲ, ಏನ್ ಅವ್ರಿಗೇನ್ ವೆಹಿಕಲ್ ಕೊಡ್ತಾರ ಹೋಗಕ್ಕಂತೇಳಿ? ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಿನಿಮಮ್ ಒಂದ್ ದಿನ ಕಳೀತದೆ. ಇಂಥ ಪರಿಸ್ಥಿತಿ ಇರಲಿರುವಾಗ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕಾದಂತ ಜವಾಬ್ದಾರಿ ಸ್ಥಾನದಲ್ಲಿರುವ ಮೊನ್ನೆ ಮುಖ್ಯಮಂತ್ರಿಗಳು ಮತ್ತೆ ಕಂದಾಯ ಮಂತ್ರಿಗಳು ವಿಫಲವಾಗ್ತಾ ಇದ್ದಾರೆ. ಯಾಕಂದ್ರೆ ಅವರು ಮನುಷ್ಯಲ್ವಾ? ಇನ್ನ ನಮ್ಮ ಹೆಣ್ಮಕ್ಳು ಅವರಿಗೆ ಯಾವುದೇ ಒಂದು ಸಮಸ್ಯೆ ಇರ್ತದೆ, ಆ ಸಮಸ್ಯೆನ ಗಂಭೀರವಾಗಿ ಪರಿಗಣಿಸಲ್ಲ. ಈಗ ಪ್ರೆಗ್ನೆಂಟ್ ಆದಂತ ತಿಕ್ಕೊಳ್ಳಿ, ಅವ್ರನ್ನ ಕೆಲಸಕ್ಕೆ ಇದ್ ಮಾಡ್ತಾರೆ, ಅಲ್ಲಿ ಆ ಕೆರೆ ಒತ್ತುವರಿ ಆಗೈತೆ, ಈ ಗೋಮಾಳ ಒತ್ತುವರಿ ಆಗಿದೆ, ಅಲ್ಲಿ ಕಾಂಪೌಂಡ್ ಆಗಿದೆ, ನಾವೇ ಕರೆ ಮಾಡ್ತೀವಿ. ಅವ್ರು ಯಾವ ರೀತಿ ಕೆಲಸ ಮಾಡ್ಬೇಕು? ಒತ್ತಡದಲ್ಲಿ ಕೆಲಸ ಮಾಡಿ ಆರೋಗ್ಯವನ್ನು ಕೆಡಿಸಿಕೊಂಡು ಅವರ ಕುಟುಂಬಕ್ಕೆ ಯಾರು ಹೊಣೆ ಆಗ್ತಾರೆ? ಮುಖ್ಯಮಂತ್ರಿಗಳಾಗ್ತಾರ? ಯಾರು ಒಬ್ಬ MLA ರಾಜೀನಾಮೆ ಕೊಟ್ಬಿಡ್ತೀನಿ, ನಾನು ಪಕ್ಷ ಬಿಟ್ಟು ಹೋಗ್ತೀನಿ ಅಂದಾಗ 10 ನಿಮಿಷ ಇಡೀ ಸರ್ಕಾರನೇ ಬಂದ್ಬಿಟ್ಟು ಅವ್ರಿಗೆ ನಿನ್ಗೇನ್ ಅನುದಾನ ಬೇಕು, ನಿನ್ಗೇನ್ ಬೇಕಂತ ಕೊಡ್ತಾರಲ್ಲ, ಅವರು ಅಷ್ಟೇ. ಸರ್ಕಾರ ಅಲ್ಲ, ಇವ್ರು ಜನಸೇವಕರು. ಜನಸೇವಕರು ಮಾಡ್ತಾ ಇರುವಂತಹ ಗ್ರಾಮಾಡಳಿತ ಅಧಿಕಾರಿಗಳ ನ್ಯಾಯಯುತ ಬೇಡಿಕೆಗಳನ್ನು ಈ ಕೂಡಲೇ ಕಂದಾಯ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಬಗೆಹರಿಸಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ನಮ್ಮ ರೈತ ಸಂಘದಿಂದ ಅವರಿಗೆ ಸಂಪೂರ್ಣ ಬೆಂಬಲ ಸೂಚನೆ ಮಾಡುವ ಜೊತೆಗೆ ಒತ್ತಡ. ಇನ್ನೊಂದು, ಈಗ ಯಾವುದೇ ಬೆಳೆ ಹಾನಿ ಇರ್ಬೋದು, ಮನೆ ಹಾನಿ ಇರ್ಬೋದು, ಅದಕ್ಕೆ ಹೋಗ್ತಾರೆ. ಆ ಮೊಬೈಲ್ ನೋಡ್ಬೇಕು, ಮೊಬೈಲ್ಗಳನ್ನು ಕೊಡಲ್ಲ ಅವರು.
ಸಿಮ್ಮು ಕೊಡಲ್ಲ, ಮೊಬೈಲು ಕೊಡಲ್ಲ, ಕೊಟ್ಟರು ಅದಕ್ಕೆ ಕರೆನ್ಸಿ ಕೊಡಲ್ಲ, ನೆಟ್ವರ್ಕ್ ಇರಲ್ಲ. ಅವ್ರು ಯಾವ ಇರ್ಬೇಕು? ಈಗ ಹಳ್ಳಿಗೆ ಹೋಗ್ತಾರೆ. ಹಳೆ ಕಾಲದಲ್ಲಾದ್ರೆ ಏನು ಅಶ್ವತ್ಥ ಕಟ್ಟೆಯಲ್ಲಿ ಕೂತ್ಕೊಂಡು ಜನಸಾಮಾನ್ಯರ ಸಮಸ್ಯೆ ಬಗೆಹರಿತದು. ಇವತ್ತು ಆ ತರ ಬಗೆಹರ್ಸಕ್ಕಾಗ್ತದ? ಒಂದು ಆಫೀಸ್ ಇರ್ಬೇಕು, ಅದರಲ್ಲಿ ಅವ್ರಿಗೆ ಮೂಲಭೂತ ಸೌಕರ್ಯಗಳಿರ್ಬೇಕು, ಎಲ್ಲ ಇರ್ಬೇಕು. ಕನಿಷ್ಠ ಪಕ್ಷ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಈಗ ಸರ್ಕಾರ ಯಾವ ರೀತಿ ಗ್ರಾಮ ಲೆಕ್ಕಾಧಿಕಾರಿ ನಡ್ಸ್ಕೊಂತ ಇದ್ರೆ ಅವ್ರ ಹಳ್ಳಿಗಳಿಗೆ ಹೋದ್ರೆ ಶೌಚಾಲಯಗಳ ವ್ಯವಸ್ಥೆ ಇರಲ್ಲ ಅವ್ರಿಗೆ. ಅವ್ರು ಯಾವ ರೀತಿ ಹೋಗ್ಬೇಕು? ಇಂತಹ ಅವರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕಾದ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಮಾನ್ಯ ಕಂದಾಯ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಅವರ ಬೇಡಿಕೆಗಳನ್ನು ಈಡೇರಿಸದೇ ಇದ್ರೆ ಖಂಡಿತವಾಗ್ಲೂ ಅಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ರೈತ ಸಂಘದ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡುವ ಜೊತೆಗೆ ಏನಾದ್ರು ಇವತ್ತು ನಾಳೆ ಬಗೆಹರಿಸದೇ ಇದ್ರೆ ಸೋಮವಾರದಿಂದ ನಾವು ನಮ್ಮ ಮನೆಯಲ್ಲಿರೋ ಕೋಳಿಗಳು ಕುರಿಗಳು ತಗೊಂಡ್ಬಂದು ಅವರಿಗೆ ಬೆಂಬಲ ಸೂಚಿಸ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಜೊತೆಗೆ ಮನವಿ ಮಾಡ್ತಾ ಇದ್ದೀವಿ.
ಈಗ ಗ್ರಾಮ ಲೇಖಾಧಿಕಾರಿಗಳು ಪರವಾಗಿ ಕುತ್ಕೊಂಡಿದ್ದೀವಿ, ಅವರು ಮುಷ್ಕರವನ್ನು ಅವ್ರು ಮುಂದುವರಿಸ್ತಾರೆ. ಆದ್ರೆ ರೈತ ಸಂಘದಿಂದ ತಾಲೂಕು ಮಟ್ಟದ ಜಿಲ್ಲಾ ಮಟ್ಟದವರೆಗೂ ತಾವು ಒಂದು ಬಹಿರಂಗ ಸಭೆಯನ್ನು ಏರ್ಪಾಡು ಮಾಡಬೇಕಂತ ನಮಗೆ ಉಪಸ್ಥಿತ ಮಾಡ್ತೀವಿ.
ಅಲ್ಲ, ಬಹಿರಂಗ ಅಂದ್ರೆ ಫಸ್ಟ್ ಅಲ್ಲಲ್ಲ, ನಾವು ಹೇಳ್ತೀನಿ.
ಅಲ್ಲ ಸರ್, ರೈತರು ಮಾತ್ರ ಇವರು ಗ್ರಾಮ ಲೇಖಾಧಿಕಾರಿಗಳನ್ನು ಬಿಟ್ಟು ಅವರು ಮುಷ್ಕರ ಸರ್ಕಾರದ ನೌಕರರು, ಅವ್ರು ಸರ್ಕಾರದ ನೌಕರರು ಕೆಲಸ ಮಾಡ್ತಾರೆ ಅವರು.
ಅಲ್ಲಲ್ಲ, ಈಗ ಯಾವುದೇ ಕಾನೂನಾತ್ಮಕವಾಗಿ ಒಂದು ಸಂಘಟನೆ ಸಿದ್ಧಾಂತ
ಅವರ ಪರವಾಗಿ ನೀವು ರೈತ ಸಂಘದವರು ಅವರು ಪರವಾಗಿ ಮುಗಿಲು ಹೇಳ್ಬೋದಲ್ಲ, ಸುಮಾರು ವರ್ಷ ಆಯ್ತು ಅವರು.
ಅಲ್ಲ, ಸಂಘಟನೆ.
ಈಗ ನಾವು ರೈತ ಪರ ಹೋರಾಟಗಾರರು ಅಲ್ಲಲ್ಲ, ವಿಷಯ ಹೇಳ್ತೀನಿ, ನೀವು ಕೇಳಿದಕ್ಕೆ ಆನ್ಸರ್ ಹೇಳ್ತೀನಿ.
ಅದಕ್ಕೆ ನಾನು ಹೇಳ್ತೀನಿ.
ರೈತ ಪರ ಹೋರಾಟಗಾರರು ಈಗ ರೈತರು ಇವರೆಲ್ಲ ಇಲ್ಲಿ ಮುಷ್ಕರದಲ್ಲಿ ಕುತ್ಕೊಂಡಿದ್ರೆ, ಬರೀ ಇಲ್ಲಿ ಕುತ್ಕೊಂಡಿದ್ರೆ ಒಂದು 20 ದಿನ ಹೋಗುತ್ತೆ ಅಂತ ಇಟ್ಕೊಳ್ಳಿ ಮುಷ್ಕರ. ಸರ್ಕಾರ ಸ್ಪಂದಿಸ್ತಾ ಇದ್ರೆ ತೊಂದರೆ ಬಿಡೋದು ಯಾರು? ರೈತರು ತಾನೇ. ಅವ್ರ ರೈತರು ಮುಂದಿನ ದಿನಗಳಲ್ಲಿ ತೊಂದರೆ ಆಗ್ಬಾರ್ದು, ಆದಷ್ಟು ಬೇಗ ಇವ್ರ ಬೇಡಿಕೆ ಈಡೇರಬೇಕು ಅಂದ್ಬಿಟ್ಟು ಇವ್ರಿಗೆ ಬೆಂಬಲ ಸೂಚಿಸಿ ಇವ್ರ ಪಕ್ಕದಲ್ಲಿ ಕುತ್ಕೊಂಡಿದ್ದೀವಿ. Then ಸರ್ಕಾರಕ್ಕೆ ಮುಟ್ಟಬೇಕು, ನಮ್ಮ ರೈತರು ತೊಂದರೆ ಬೀಳ್ತಾ ಇದ್ದಾರೆ, ಲೆಕ್ಕಾಧಿಕಾರಿಗಳಲ್ಲಿ ಕುತ್ಕೊಂಡಿದ್ರೆ ರೈತರಿಗೆ ಯಾವ.